ಎಲ್ರಿಗೂ ನಮಸ್ಕಾರ. Ekalavya Vidya Mandir ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಜಯಶ್ರೀ ದೇಸಾಯಿ. ಈಗ ತಿಳಿಸಿಕೊಡುವ ವಿಷಯವೇನೆಂದರೆ ಪ್ರಮುಖ ಪಿತಾಮಹರುಗಳು. ಮೊದಲನೇದಾಗಿ ವಿಜ್ಞಾನದ ಪಿತಾಮಹ ರೋಜರ್ ಬೇಕನ್, ಎರಡನೇದು ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್, ಮೂರನೇದು ಸೈಟಾಲಜಿಯ ಪಿತಾಮಹ ರಾಬರ್ಟ್ ಹುಕ್, ನಾಲ್ಕನೇದು ರಾಸಾಯನಿಕ ಶಾಸ್ತ್ರದ ಪಿತಾಮಹ ಆಂಟೋನಿ ಲೇವಸಿಯರ್, ಐದನೇದು ಸಸ್ಯಶಾಸ್ತ್ರದ ಪಿತಾಮಹ ಜಗದೀಶ್ ಚಂದ್ರಬೋಸ್, ಆರನೇದು ಭೂಗೋಳಶಾಸ್ತ್ರದ ಪಿತಾಮಹ ಎರಟೋಸ್ತನೀಸ್, ಏಳನೇದು ಪಕ್ಷಿಶಾಸ್ತ್ರದ ಪಿತಾಮಹ ಸಲೀಂ ಆಲಿ, ಎಂಟು ಒಲಿಂಪಿಕ್ ಪದಗಳ ಪಿತಾಮಹ ಪಿಯರ್ನ್ the ಕೊಬರ್ಲೆನ್, ಅಂಗರಚನಾಶಾಸ್ತ್ರದ ಪಿತಾಮಹ ಸುಶ್ರುತ, ಹತ್ತನೇದು ಬೀಜಗಣಿತದ ಪಿತಾಮಹ ರಾಮಾನುಜಂ, ಹನ್ನೊಂದು ಸಂಖ್ಯಾಶಾಸ್ತ್ರದ ಪಿತಾಮಹ ಟಿ ಆರ್ ಮಾಲ್ಸ್ ಮಾಲ್ಥಸ್, ಹನ್ನೆರಡು ಭಾರತೀಯ ಸೈನ್ಯದ ಪೂಜ್ಯ ಪಿತಾಮಹ ಸ್ಟ್ರೇಂಜರ್ ಲಾರೆನ್ಸ್, ಹದಿಮೂರು ಜೈವಿಕ ಸಿದ್ಧಾಂತದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್, ಹದಿನಾಲ್ಕು ಭಾರತದ ಪತ್ರಿಕೋದ್ಯಮದ ರಂಗದ ಪಿತಾಮಹ ಆಗಸ್ಟ್ ಹಿಕ್ಕಿಸ್, ಹದಿನೈದು ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಕರೋಲಸ್ ಲಿನಿಯಸ್, ಹದಿನಾರು ಭಾರತೀಯ ಸಾರ್ವಜನಿಕ ಸೇವೆಯ ಪಿತಾಮಹ ಕಾರ್ನ್ವಾಲಿಸ್, ಹದಿನೇಳು ಮನೋವಿಶ್ಲೇಷಣಾ ಪಂಥ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್, ಹದಿನೆಂಟು ಮೊಬೈಲ್ ಫೋನ್ನ ಪಿತಾಮಹ ಮಾರ್ಟಿನ್ ಕೂಪರ್, ಹತ್ತೊಂಬತ್ತು ಹೋಮಯೋ ಹೋಮಿಯೋಪತಿಯ ಪಿತಾಮಹ ಸ್ಯಾಮ್ಯುಯಲ್ ಹಾನಿಮನ್, ಇಪ್ಪತ್ತು ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಧನ್ವಂತರಿ, ಕರ್ನಾಟಕದ ಪತ್ರಿಕೋದ್ಯಮದ ಪಿತಾಮಹ ಮೊಂಗ್ಲಿಂಗ್, ಇಪ್ಪತ್ತೆರಡು ಇಮೇಲ ಇಮೇಲ್ನ ಪಿತಾಮಹ ಸಬೀರಾ ಭಟಿಯಾ, ಇಪ್ಪತ್ತ್ಮೂರು ಆಧುನಿಕ ಬುದ್ಧಿಶಕ್ತಿ ಪರಿಕಲ್ಪನೆಯ ಪಿತಾಮಹ ಅಲ್ಫ್ರೆಡ್ ಬಿಲೆ, ಇಪ್ಪತ್ತ್ನಾಲ್ಕು ಆಧುನಿಕ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹ ಟಿಪ್ಪು ಸುಲ್ತಾನ್, ವೈದ್ಯಕೀಯ ಕ್ಷೇತ್ರದ ಪಿತಾಮಹ ಸುಶ್ರುತ, ಇಪ್ಪತ್ತಾರು ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಎನ್ ಎಸ್ ಸ್ವಾಮಿನಾಥನ್, ಇಪ್ಪತ್ತೇಳು ಭಾರತೀಯ ಕೈಗಾರಿಕಾ ರಂಗದ ಪಿತಾಮಹ ಜೇಮ್ಸೆಡ್ ಜಿ ಟಾಟಾ, ಇಪ್ಪತ್ತೆಂಟು ಭಾರತದ ಅಣು ವಿಜ್ಞಾನದ ಪಿತಾಮಹ ಹೋಮಿ ಜಹ ಜಹಾಂಗೀರ್ ಬಾಬಾ. ರೈಲ್ವೆ ಪಿತಾಮಹ ಸ್ಟೀಫನ್ ಥಾಮಸ್. ಮೂವತ್ತು. ಭಾರತೀಯ ಶ್ವೇತ ಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್. ಮೂವತ್ತೊಂದು. ವಂಶವಾಹಿನಿ ಶಾಸ್ತ್ರದ ಪಿತಾಮಹ ಗ್ರೆಗರ್ ಮೆಂಡೆಲ. ಮೂವತ್ತೆರಡು. ಏಷ್ಯನ್ ಕ್ರೀಡೆಯ ಪಿತಾಮಹ ಜೆ ಡಿ ಸೋಂಧಿ. ಮೂವತ್ತ್ಮೂರು. ರೇಖಾಗಣಿತದ ಪಿತಾಮಹ ಯೂಕ್ಲಿಡ್. ಮೂವತ್ತ್ನಾಲ್ಕು. ವಿಜ್ಞಾನ ವೈಜ್ಞಾನಿಕ ಸಮತಾವಾದದ ಪಿತಾಮಹ ಕಾರ್ಲ್ ಮಾರ್ಕ್ಸ್. ಮೂವತ್ತೈದು. ಭಾರತೀಯ ಆರ್ಥಿಕ ಯೋಜನೆಯ ಪಿತಾಮಹ ಪಿ ವಿ ನರಸಿಂಹರಾವ್. ಮೂವತ್ತಾರು. ಭಾರತೀಯ ಚಲನಚಿತ್ರದ ರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ. ಮೂವತ್ತೇಳು. ಭಾರತೀಯ ಸಮಾಜಶಾಸ್ತ್ರದ ಪಿತಾಮಹ ಜಿ ಎಸ್ ಘುರ್ರೆ. ಮೂವತ್ತೆಂಟು. ಕರ್ನಾಟಕ ಸುಗಮ ಸಂಗೀತದ ಪಿತಾಮಹ ಶಿಶುನಾಳ ಶರೀಫ. ಭಾರತೀಯ ಜ್ಯೋತಿಷ್ಯಶಾಸ್ತ್ರದ ಪಿತಾಮಹ ವರಾಹಮಿಹಿರ. ನಲವತ್ತು. ಆರ್ಥಿಕ ಭೂಗೋಳಶಾಸ್ತ್ರದ ಪಿತಾಮಹ ರಾಟ್ಜಲ್. ನಲವತ್ತೊಂದು. ಭಾರತೀಯ ರೈಲ್ವೆಯ ಪಿತಾಮಹ ಲಾರ್ಡ್ ಡಾಲ್ ಹೌಸಿ. ಆಯುರ್ವೇದದ ಪಿತಾಮಹ ಚರಕ. ಯೋಗಾಸನದ ಪಿತಾಮಹ ಪತಂಜಲಿ ಮಹರ್ಷಿ. ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಜವಾಹರ್ಲಾಲ್ ನೆಹರು. ನಲವತ್ತೈದು. ಭಾರತದ ನವ ಜಾಗೃತಿಯ ಜನಕ ರಾಜಾರಾಮ್ ಮೋಹನ್ ರಾಯ್. ನಲವತ್ತಾರು. ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್. ನಲವತ್ತೇಳು. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಪುರಂದರದಾಸರು. ನಲವತ್ತೆಂಟು. ಆಧುನಿಕ ಕರ್ನಾಟಕದ ಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ. ನಲವತ್ತೊಂಬತ್ತು. ಭಾರತದ ಶಾಸನದ ಪಿತಾಮಹ ಅಶೋಕ. ಐವತ್ತು. ಕರ್ನಾಟಕದ ಶಾಸನದ ಪಿತ್ ಪಿತಾಮಹ ಬಿ ಎಲ್ ರೈಸ್. ಐವತ್ತೊಂದು. ಪ್ರತಿ ಸುಧಾರಣಾ ಚಳವಳಿಯ ಪಿತಾಮಹ ಇಗ್ನೇಷಿಯಸ್ ಲಯೋಲಾ. ಐವತ್ತೆರಡು. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಂಟೆ. ಐವತ್ತ್ಮೂರು. ಪ್ರಾಚೀನ ಅರ್ಥಶಾಸ್ತ್ರದ ಪಿತಾಮಹ ವಿಷ್ಣು ಶರ್ಮ. ಐವತ್ನಾಲ್ಕು. ಆಧುನಿಕ ಭಾರತದ ಜನಕ ರಾಜಾರಾಮ್ ಮೋಹನ್ ರಾಯ್. ಐವತ್ತೈದು. ಸಾಂಸ್ಕೃತಿಕ ಭೂಗೋಳಶಾಸ್ತ್ರದ ಪಿತಾಮಹ ಲಾಟಿನ್ ಸಾಚ ಸಾಚ್. ಐವತ್ತಾರು. ಕಂಪ್ಯೂಟರ್ನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್. ಐವತ್ತೇಳು. ಗದ್ಯಶಾಸ್ತ್ರದ ಪಿತಾಮಹ ಡಾಂಡೆ ಡಾಂಟೆ. ಐವತ್ತೆಂಟು. ಪದ್ಯಶಾಸ್ತ್ರದ ಪಿತಾಮಹ ಪೆಟ್ರಾರ್ಕ. ಐವತ್ತೊಂಬತ್ತು. ಭಾರತದ ನ್ಯೂಕ್ಲಿಯರ್ ಕಾರ್ಯಕ್ರಮದ ಪಿತಾಮಹ ಹೋಮಿ ಜಹಾಂಗೀರ್ ಬಾಬಾ. ಅರವತ್ತು. ಉರ್ದು ಭಾಷೆಯ ಪಿತಾಮಹ ಅಮೀರ್ ಖುಸ್ರು. ಅರವತ್ತೊಂದು. ಭಾರತದ ಇತಿಹಾಸದ ಪಿತಾಮಹ ಕಲ್ಹಣ. ಅರವತ್ತೆರಡು. ಭಾರತದ ರಾಸಾಯನಿಕ ಪಿತಾಮಹ ಎರಡನೇ ನಾಗಾರ್ಜುನ. ಅರವತ್ತ್ಮೂರು. ಭಾರತೀಯ ಸಾಮಾಜಿಕ ಕ್ರಾಂತಿಯ ಪಿತಾಮಹ ಜ್ಯೋತಿರಾವ್ ಫುಲೆ. ಅರವತ್ತ್ನಾಲ್ಕು. ಭೂ ವಿಜ್ಞಾನದ ಪಿತಾಮಹ ಎ. ಜೇಮ್ಸ್ ಹಟನ್. ಅರವತ್ತೈದು. ಪುನರುಜ್ಜೀ ರುಜ್ಜೀವನದ ಪಿತಾಮಹ ಪೆಟ್ರಾಕರ್. ಅರವತ್ತಾರು. ಭಾರತೀಯ ಪುನರುಜ್ಜೀವನದ ಪಿತಾಮಹ ರಾಜಾರಾಮ್ ಮೋಹನ್ ರಾಯ್. ಅರವತ್ತೇಳು. ಕರ್ನಾಟಕದ ಸಮಾಜದ ಸಮಾಜಶಾಸ್ತ್ರದ ಪಿತಾಮಹ ಎನ್ ಎಂ ಶ್ರೀನಿವಾಸ್. ಅರವತ್ತೆಂಟು. ಭಾರತದ ಕ್ಷಿಪ್ ಕ್ಷಿಪಣಿಗಳ ಪಿತಾಮಹ A P J Abdul Kalam. ಅರವತ್ತೊಂಬತ್ತು. ನೀಲಿ ಕ್ರಾಂತಿಯ ಪಿತಾಮಹ ಹರಿಲಾಲ್ ಚೌಧರಿ. ಎಪ್ಪತ್ತು. ಹಳದಿ ಕ್ರಾಂತಿಯ ಪಿತಾಮಹ ಶ್ಯಾಮ್ ಪಿತ್ರೋಡಾ. ಎಪ್ಪತ್ತೊಂದು. ಇತಿಹಾಸದ ಪಿತಾಮಹ ಹೆರೋಡೋಟಸ್. ಎಪ್ಪತ್ತೆರಡು. ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ಎಪ್ಪತ್ತ್ಮೂರು. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಎಪ್ಪತ್ನಾಲ್ಕು. ಭಾರತದ ಪೂಜ್ಯ ಪಿತಾಮಹ ದಾದಾಬಾಯಿ ನೌರೋಜಿ. ಎಪ್ಪತ್ತೈದು. ಭಾರತದ ಹೈನುಗಾರಿಕೆಯ ಪಿತಾಮಹ ಜಾರ್ಜ್ ಕುರಿಯನ್. ಎಪ್ಪತ್ತಾರು. ಭಾರತದ ಅರಣ್ಯಶಾಸ್ತ್ರದ ಪಿತಾಮಹ ಬ್ರಾಂಡಿಸ್. ಎಪ್ಪತ್ತೇಳು. ಹರಿದಾಸ್ ಪಿ ಹರಿದಾಸ್ ಪಿತಾಮಹ ಶ್ರೀಪಾದರ ಪಾದರಾಯರು. ಎಪ್ಪತ್ತೆಂಟು. ಕನ್ನಡದ ಕಾವ್ಯ ಪಿತಾಮಹ ಪಂಪ. ಎಪ್ಪತ್ತೊಂಬತ್ತು. ಕನ್ನಡ ಚಳುವಳಿಯ ಪಿತಾಮಹ ಅನ್ ಅ ನ ಕೃಷ್ಣರಾಯ್. ಎಂಬತ್ತು. ಸಹಕಾರಿ ಚಳುವಳಿಯ ಪಿತಾಮಹ ದಿ ಮೊಳಹಳ್ಳಿ ಶಿವರಾಯರು. ಎಂಬತ್ತೊಂದು. ವಚನ ಸಂಪಾದನೆಯ ಪಿತಾಮಹ ಫಗ್ಗು ಫಗ್ಗು ಹಳಹಟ್ಟಿ ಹಳಕಟ್ಟಿ. ಕರ್ನಾಟಕದ ಪ್ರಹ ಪ್ರಹಸನದ ಪಿತಾಮಹ ಟಿ ಪಿ ಕೈಲಾಸಂ. ಎಂಬತ್ತ್ಮೂರು. ಕಾದಂಬರಿಯ ಪಿತಾಮಹ ಗಳಗನಾಥ. ಎಂಬತ್ನಾಲ್ಕು. ಹೊಸಗನ್ನಡ ಸಾಹಿತ್ಯದ ಪಿತಾಮಹ ಬಿ ಎಂ ಶ್ರೀಕಂಠಯ್ಯ. ಎಂಬತ್ತೈದು. ಕರ್ನಾಟಕದ ಜನಪದ ಸಾಹಿತ್ಯದ ಪಿತಾಮಹ ಜಿ ಎನ್ ಪರಮಶಿವಯ್ಯ. ಎಂಬತ್ತಾರು. ಆಧುನಿಕ ಕನ್ನಡ ನಿಘಂಟಿನ ಪಿತಾಮಹ ಜಿ ವೆಂಕಟಸುಬ್ಬಯ್ಯ. ಎಂಬತ್ತೇಳು. ಕನ್ನಡ ಸಾಹಿತ್ಯದ ನವ್ಯ ನಾಟಕದ ಪಿತಾಮಹ ಟಿ ಪಿ ಕೈಲಾಸಂ. ಎಂಬತ್ತೆಂಟು. ಭಾರತದ ಮೆಟ್ರೋ ರೈಲಿನ ಪಿತಾಮಹ ಶ್ರೀ ಇ ಶ್ರೀಧರನ್.
ಎಂಬತ್ತೊಂಬತ್ತು. ಭಾರತದ ಬಾಹ್ಯಾಕಾಶ ಸೈ ಯೋಜನೆಯ ಪಿತಾಮಹ ವಿಕ್ರಮ್ ಸಾರಾಭಾಯಿ. ಭಾರತದ ವೃದ್ಧರ ಪಿತಾಮಹ ದಾದಾಬಾಯಿ ನೌರೋಜಿ. ಹಿಂದುಳಿದ ವರ್ಗಗಳ ಪಿತಾಮಹ ದೇವರಾಜ್ ಅರಸ್. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಮೂಲಕ ಭೇಟಿಯಾಗೋಣ.